ಈ ದಿನ ನಾವು ಪತ್ರಿಕೆಯ ಏನು ಗೋಷ್ಠಿಯನ್ನು ಕರೆದಿರ್ತಕ್ಕಂಥ ವಿಚಾರ ಏನಂತ ಹೇಳಿದ್ರೆ, ನಮ್ಮ ಕೋಲಾರ ಜಿಲ್ಲೆಯ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧಿಯಾಗಿ ಸ್ಪರ್ಧಿಸಿರುವ ಸನ್ಮಾನ್ಯ ಶ್ರೀ ಗೌತಮ್ ಅವರು ಈ ಸಾರಿ ನಮ್ಮ ಈ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆ ಮಾಡಿ ಅವರನ್ನು ಪಾರ್ಲಿಮೆಂಟ್ಗೆ ಕಳಿಸಬೇಕಾಗಿರ್ತಕ್ಕಂಥ ನಮ್ಮ ಜವಾಬ್ದಾರಿ ಆಗಿರ್ತಾ ಇದೆ. ಆದ್ದರಿಂದ ಈ ಒಂದು ಈ ಸಭೆಗೆ ಬಂದಿರತಕ್ಕಂಥ ನನ್ನ ಸಹೋದರರಾಗಿರ್ತಕ್ಕಂಥ ಜನರಲ್ ಶ್ರೀನಿವಾಸ್ ಅವರು ಮತ್ತು ಕಾಂತರಾಜ್ ಅವರು ಮತ್ತು VK Raju ಅವರು, ಆರಿಫ್ ಅವರು, ಇನ್ನು ಅನೇಕ ನಮ್ಮ ಎಲ್ಲ ನಮ್ಮ ಸತ್ಯನವರು, ಹೀಗೆ ಅನೇಕ ನಮ್ಮ ಕೋಲಾರದಿಂದ ಆಗಮಿಸ್ತಕ್ಕಂಥ ಎಲ್ಲ ನನ್ನ ಸಹೋದರರು ಎಲ್ಲ ಬಂದಿದ್ದಾರೆ, ಸಹೋದರರು ಕೂಡ ಇದ್ದಾರೆ ಇದರಲ್ಲಿ. ಹಾಗಾಗಿ ಎಲ್ಲ ಇಲ್ಲಿ ಈಗ ಹೇಳಿರ್ತಕ್ಕಂಥ ಹೆಸರುಗಳೆಲ್ಲ ಎಲ್ಲ ಮುಳಬಾಗ್ ಕ್ಷೇತ್ರದವರು, ಮುಳಬಾಗ್ಲಲ್ಲಿ ಇರ್ತಕ್ಕಂಥವ್ರು. ಇವತ್ತು ಈ ಗೋಷ್ಠಿ ಇವತ್ತು ಇಡೀ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಿನ ರೀತಿಯಲ್ಲಿರ್ತಕ್ಕಂಥ ಎಲ್ಲ ಮತಬಾಂಧವರು, ಜಾತಿವಾರು ನಾವು ತೆಗೆದುಕೊಂಡಾಗ SC ಜನಾಂಗಕ್ಕೆ ಸೇರ್ತಕ್ಕಂಥವರು ಸುಮಾರು 3,80,000ದಿಂದ 4 ಲಕ್ಷ ವೋಟರ್ಸ್ ನಾವು ಇದ್ದೀರಿ. ಇವತ್ತು ನಾವುಗಳು ನಮ್ಮ ಸಹೋದರರ ಹತ್ರ ಇವತ್ತು ನಾನು ವಿನಂತಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ದಯವಿಟ್ಟು ಕಾಂಗ್ರೆಸ್ ಪಕ್ಷವನ್ನು ನಾವೆಲ್ಲ ಸೇರಿ ಉಳಿಸೋಣ ಅಂತೇಳಿ ಅವ್ರ ಬಳಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಕಾಂಗ್ರೆಸ್ ಪಕ್ಷ ಯಾಕೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಕೊಡ್ಬೇಕಂತ ಹೇಳಿದ್ರೆ, ಇವತ್ತು ನಮ್ಮಗಳ ಗ್ಯಾರಂಟಿಯನ್ನು ಕೊಟ್ಟಿರ್ತಕ್ಕಂಥ ರಾಜ್ಯ ಸರ್ಕಾರ ಗ್ಯಾರಂಟಿಯನ್ನು ನೋಡಿ ಇವತ್ತು ಕೇಂದ್ರ ಸರ್ಕಾರ ಇವತ್ತು ಅದನ್ನು ಒಂದು ರೀತಿಯಲ್ಲಿ ಡಬ್ಬಿಂಗ್ ಮಾಡೋಕೆ ಇವತ್ತು ಇವರು 5 ಕೊಟ್ಟರೆ ಅವರು 10 ಕೊಡ್ತಾ ಇದ್ದೀನಿ, 10 ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ರಾಜ್ಯ ಸರ್ಕಾರದ ಇವತ್ತು ಆ ಗ್ಯಾರಂಟಿಗಳನ್ನು, ಸ್ಕೀಮ್ಗಳನ್ನು ನಾವು ಇವತ್ತು ತಿಳ್ಕೊಬೇಕಂತ ಹೇಳಿದ್ರೆ ಎಲ್ಲ ಹೆಣ್ಮಕ್ಳಿಗೂ ಅನುಕೂಲ ಆಗೈತೆ. ಆ ಹೆಣ್ಮಕ್ಳಿಗೆ ಅನುಕೂಲ ಆಗ್ತಕ್ಕಂಥದ್ದು ಇವತ್ತು ಬಸ್ ಫೇರ್ ಆಗಿರ್ಬೋದು ಮತ್ತು ಅವರು ಕರೆಂಟು ಬಳಕೆ ಮಾಡ್ತಕ್ಕಂಥದ್ದು ಆಗಿರ್ಬೋದು. ಅದ್ರ ಜೊತೆಗೆ 2,000 ರೂಪಾಯಿ ಕೊಟ್ಟಾಗ ಆ 2,000 ರೂಪಾಯಿನಲ್ಲಿ ನನ್ನ ಮಕ್ಕಳಿಗೂ ನನಗೂ ತಕ್ಕಂಥ ಏನಾನ ಒಂದು ಮಕ್ಕಳು ಏನು ಶಾಲೆಗೆ ಹೋಗೋ ಸಂದರ್ಭದಲ್ಲಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಒಂದು ಪುಸ್ತಕ, ಒಂದು ಪೆನ್ನು, ಇದೆಲ್ಲ ಈ ರೀತಿಯಲ್ಲಿ ತೆಗೆದುಕೋಬೋದು. ತನ್ನ ಮನೆಗೆ ಸಣ್ಣ ಪುಟ್ಟ ಆಗಿರ್ತಕ್ಕಂಥ ವಸ್ತುಗಳನ್ನು ತೆಗೆದುಕೋಬೋದು. ಹೀಗೆ ಅಕ್ಕಿ ಇವತ್ತು ನಾವು ನೋಡ್ತಾ ಇದ್ದೀರಿ. ಅಕ್ಕಿ ವಿಚಾರದಲ್ಲಿ ಬಂದಾಗ 170 ರೂಪಾಯಿ ಕೊಡ್ತಕ್ಕಂಥದ್ದನ್ನು ಅದನ್ನು ಸಹ ಬಳಸ್ಕೊಂಡು ಇವತ್ತು ಇದ್ದಾರೆ. ಆಮೇಲೆ ಮತ್ತೆ ಈಗ ಏನು ನಾವು ಈ ಭಾರತ್ ಜೋಡೋ ಅಂತಕ್ಕಂಥದ್ದು ಕಾರ್ಯಕ್ರಮದಲ್ಲಿ ಇವತ್ತು ಹೆಚ್ಚಿನ ರೀತಿಯಲ್ಲಿ ನಾವು ಇವತ್ತು ರಾಹುಲ್ ಗಾಂಧಿಯವರು ಏನು ಪ್ರವೇಶ ಮಾಡಿ ಎಲ್ಲರಿಗೂ ನಾವು ಭಾರತ್ ಜೋಡೋ ಅಂತಕ್ಕಂಥದ್ದನ್ನು ಇವತ್ತು ತಿಳಿಸ್ಕೊಟ್ಟಿರ್ತಕ್ಕಂಥದ್ದು, ಎಲ್ಲ ದೇಶ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ ಪಾರ್ಟಿ ಬರಬೇಕಂತಕ್ಕಂಥದ್ದು ಮತ್ತು ಇದರಿಂದ ಕಾಂಗ್ರೆಸ್ ಪಕ್ಷದಿಂದ SC STಗಳಿಗೂ ಮತ್ತು ಎಲ್ಲ ಸಮುದಾಯಗಳಿಗೂ ಅವರು ಒಳ್ಳೇದಾಗಲಿ ಅಂತಕ್ಕಂಥದ್ದನ್ನು ಅವರು ಇವತ್ತು ಹಾರೈಸಿದ್ದಾರೆ. ಅದ್ರ ಜೊತೆಗೆ ನಾವುಗಳು ಇವತ್ತು ಕೇಂದ್ರ ಸರ್ಕಾರದಲ್ಲಿ ಏನು ಇವತ್ತು ಅವರು ನಮ್ಮನ್ನು ಯಾವ ರೀತಿಯಲ್ಲಿ SC STಗಳನ್ನ ಬಳಕೆ ಮಾಡ್ಕೊಳ್ತಾರೆ ಅಂತಕ್ಕಂಥದ್ದನ್ನು ಈಗಾಗಲೇ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ. ಅದನ್ನು ನಾವು ಇವತ್ತು ಆ ವಿಚಾರನ ಮಾತಾಡೋದು ಬೇಡ, ಯಾಕಂದರೆ ಎಲೆಕ್ಷನ್ ಸಂದರ್ಭದಲ್ಲಿ ಇವತ್ತು ನಮಗೆ ಬೇಕಾಗಿರ್ತಕ್ಕಂಥದ್ದು ಗೌತಮ್ ಅವರು ಗೆಲುವನ್ನ ನಾವು ಕಾಣ್ತಾ ಇದ್ದೀರಿ. ಗೌತಮ್ ಅವರು ಜಿಲ್ಲೆಯಿಂದ ಗೆದ್ದು ಏನು ಪಾರ್ಲಿಮೆಂಟ್ಗೆ ಕಳಿಸ್ತಕ್ಕಂಥ ಒಂದು ಕೆಲಸವನ್ನು ನಮ್ಮಗಳ ಒಂದು ದಲಿತ ಸಂಘಟನೆ ವತಿಯಿಂದ ನಾವುಗಳೆಲ್ಲ ಇವತ್ತು ಮಾಡಬೇಕು. ಇದ್ರ ಜೊತೆಗೆ ನಾನು ಆವಾಗಲೇ ವಿನಂತಿ ಮಾಡಿಕೊಂಡ ರೀತಿಯಲ್ಲಿ ಎಲ್ಲ ನಾವು ಸಂಘ ಸಂಸ್ಥೆಗಳ ಸಹೋದರರು ಮತ್ತು ರೈತ ಸಂಘದವರು, ಮಿತ್ರರು ಮತ್ತು ಅನೇಕ ಕಾರ್ಮಿಕರು, ಸಂಘಟನೆಗಳು ಇವರೆಲ್ಲ ಸಹಕಾರ ಮಾಡ್ಬೇಕಂತ ನಾನು ಕೋರ್ತಾ ಇದ್ದೀನಿ ಅವ್ರನ್ನ. ಯಾಕಂದ್ರೆ ನಾವು ಇದನ್ನ ಆದೇಶ ಅವ್ರಿಗೆ ನಾನು ಮಾಡ್ತಾ ಇಲ್ಲ, ಎಲ್ಲರಿಗೂ ವಿನಂತಿ ಮಾಡ್ತಾ ಇದ್ದೀನಿ, ಕಾಂಗ್ರೆಸ್ ಪಕ್ಷಕ್ಕೆ ನೀವುಗಳೆಲ್ಲ ಮತ ಕೊಟ್ಟು ಗೌತಮ್ರನ್ನು ಗೆಲ್ಲಿಸಿ. ಯಾಕಂದ್ರೆ ಕೆಲವು ಸಂದರ್ಭದಲ್ಲಿ ಅವರು ಯಾವ ರೀತಿಯಲ್ಲಿ ಈ ಹೊಸಬ್ರು ಅಂತ ಕೇಳ್ತಾರೆ ಅವ್ರನ್ನ. ಈಗಾಗಲೇ ನಮ್ಮ ಸಹೋದರರು ಕೂಡ ಹೇಳ್ದಂಗೆ ಹೊಸ ಮುಖಾನ ಇಲ್ಲ, ಕಾಂಗ್ರೆಸ್ ಪಕ್ಷ ಹಳೇದು, ಹಳೆ ಪಕ್ಷ ಆಗಿರೋದ್ರಿಂದ ಅದಕ್ಕೆ ನೀವು ಮತ ಕೊಡಿ, ಮತ ಕೊಟ್ಟು ಅವ್ರನ್ನ ನೀವು ಗೆಲ್ಲಿಸೋ ರೀತಿಯಲ್ಲಿ ಕಾಣಬೇಕಂದ್ರೆ ನಾನು ಇವತ್ತು ಈ ಒಂದು ಸಂದರ್ಭದಲ್ಲಿ ಗೌತಮ್ ಅವರು ಗೆಲುವು ಕಾಣಬೇಕಂತಕ್ಕಂಥದ್ದೇ ನಮ್ಮ ದೇಹ ಉದ್ದೇಶಗಳಾಗಿರ್ತೈತೆ. ಮಾತಾಡು ಮಾತಾಡು
ನಾನು ನೀನು ಮಾತಾಡು, ನೀನು ಮಾತಾಡು.
ಅಲ್ಲ, ನೀವು ಮಾತಾಡ್ರಿ, ನಾನು ಆಮೇಲೆ ಮಾತಾಡ್ತೀನಿ.
ತಾವು ಯಾವ ಸಂಘಟನೆ ಮುಖಾಂತರ
ಸರ್. ನಾವು ಈಗ ಭಾರತೀಯ ದಲಿತ ಸೇನೆ ಸಂಘಟನೆ ಅಂತೇಳಿ ನಾವು ವಿವಿಧ ಸಂಘಟನೆಗಳೆಲ್ಲ ಮುಖಂಡರುಗಳು ಇಲ್ಲೆಲ್ಲ ಇದ್ದೀರಿ, ನಾವೆಲ್ಲ ಸೇರಿದ್ದೀರಿ, ಎಲ್ಲ ನಮ್ಮ ಸಹೋದರರು.
ಎಲ್ಲ ಸೇರಿ ಗೌತಮ್ ಅವರ ಪರ ಎಲ್ಲ ಒಗ್ಗಟ್ಟಾಗಿ ಇದು ಮಾಡಬೇಕು ಅಂತ ನಿಮ್ಮ
ಜಮ್ನಳ್ಳಿ ಶ್ರೀನಿವಾಸ್ ಅಂತೇಳಿ ಭಾರತೀಯ ದಲಿತ ಸೇನೆಯಲ್ಲಿ ಇವರು ಸಹ
ಎಲ್ಲ ದಲಿತ ಸಂಘಟನೆಗಳು ಒಗ್ಗಟ್ಟಾಗಿ ಗೌತಮ್ ಪರ ಇದು ಮಾಡಬೇಕು ಅಂತ ನಿಮ್ಮ ಕರೆ.
ಎಲ್ಲ ದಲಿತ ಸಂಘಟನೆಗಳು ನಾವು ಕೇಳತಕ್ಕಂಥದ್ದು ಇಷ್ಟೇ, ಎಲ್ಲ ದಲಿತ ಸಂಘಗಳು ಸಹಕಾರ ನೀಡಬೇಕು. ನನ್ನ ಸಂಘಟನೆಗಳು, ನನ್ನ ಮಿತ್ರರು, ನನ್ನ ಸಹೋದರರು ಸಂಘಟನೆಗಳು ಸಹಕಾರ ನೀಡಿ ಗೌತಮ್ ಅವ್ರನ್ನ ಬೆಂಬಲಿಸಬೇಕಂತ ಹೇಳಿ ನನ್ನ ಮಿತ್ರರ ಹತ್ರ ನಾನು ಸಂಘಟನೆಗಳ ಹತ್ರ ವಿನಂತಿ ಮಾಡ್ತೀನಿ.
ಸಾಕಾ ಒಂದು?
ಬರ್ತೀವಿ.
ಮಾತಾಡ್ತೀಯಾ ಸರ್?
ಆದೇಶ ಬೇಡ ಇದ್ರಲ್ಲಿ,
ಹಾಂ, ಅದೇನು
ಆದೇಶ ಕೊಡಬಾರ್ದು. ಆಮೇಲೆ ಅವರು.
ಈ ದಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಮುಳಬಾಗಲ್ ತಾಲೂಕಿನ ಎಲ್ಲ ನಮ್ಮ ಸಂಘ ಸಂಸ್ಥೆಗಳ ಕೆಲ ಮುಖಂಡರುಗಳು ಮತ್ತು ನಮ್ಮ ಮಹಿಳಾ ಮುಖಂಡರುಗಳ ಮಧ್ಯದಲ್ಲಿ ನಾವು ಈ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನಪ್ಪ ಅಂತಂದರೆ, ಈ ಲೋಕಸಭಾ ಕ್ಷೇತ್ರ, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಗೌತಮ್ರವರು ಲೋಕಸಭಾ ಅಭ್ಯರ್ಥಿಯಾಗಿ ಕಾಂಗ್ರೆಸ್ಸಿಂದ ಸ್ಪರ್ಧೆ ಮಾಡಿರ್ತಾರೆ. ಇವತ್ತು ಎಲ್ಲ ಸಮುದಾಯಗಳ ಬಗ್ಗೆ ಕಾಳಜಿ ಇರ್ತಕ್ಕಂಥ ಪಕ್ಷ ಅಂದರೆ ಕಾಂಗ್ರೆಸ್ ಪಕ್ಷ. ಯಾಕಪ್ಪ ಅಂತಂದರೆ ಇವತ್ತು ಅವರು ಘೋಷಣೆ ಮಾಡಿರ್ತಕ್ಕಂಥ ಈ ಏನು ಇದು ಪಂಚ ಗ್ಯಾರಂಟಿಗಳು ಏನಿದೆ, ಅದರಿಂದ ಎಲ್ಲ ಸಮುದಾಯಗಳ ಬಡಬಗ್ಗರಿಗೆ ಅನುಕೂಲ ಆಗಿದೆ. ಕೆಲ ವ್ಯಕ್ತಿಗಳು ಮಾತಾಡ್ತಾರೆ ಬೇರೆ ಪಕ್ಷದವರು, ಕಾಂಗ್ರೆಸ್ಸಿನ ಈ ಪಂಚಯೋಜನೆಗಳಿಂದ ಹೆಣ್ಣು ಮಕ್ಕಳು ಬೀದಿಗೆ ಬರ್ತಾ ಇದ್ದಾರೆ, ಅವೆಲ್ಲ ಆ ಥರ ಎಲ್ಲ ಮಾತಾಡಬಾರ್ದು. ಯಾಕಂತಂದರೆ ಬಿಟ್ಟಿ ಬಗ್ಗೆ ಯಾವುದೂ ಇಲ್ಲ, ಪ್ರತ್ಯಕ್ಷ ತೆರಿಗೆ ಪರೋಕ್ಷ ತೆರಿಗೆ ನಾವು ಸಹ ಕಟ್ತಾ ಇದೀವಿ ಸರ್ಕಾರಕ್ಕೆ. ಸರ್ಕಾರಕ್ಕೆ ಕೊಡುವಂಥ ಮನಸ್ಥಿತಿ ಇರಬೇಕು, ಬಡಬಗ್ಗರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಮನಸ್ಥಿತಿ ಇರಬೇಕು. ಹಾಗಾಗಿ ಮಹಿಳಾ ಎಲ್ಲರಿಗೂ ಉಚಿತವಾದಂಥ ಬಸ್ಸು ವ್ಯವಸ್ಥೆ ಆಗಲಿ, ಅಥವಾ ಯುವ ನಿಧಿ ಆಗಿರ್ಬೋದು, ಅಥವಾ ಉಚಿತವಾಗಿ ಅಕ್ಕಿ ನೀಡುವಂಥದ್ದಾಗಿರ್ಬೋದು, ಮತ್ತು ಈ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಹೆಣ್ಣು ಮಕ್ಕಳಿಗೆ 2000 ರೂಪಾಯಿ ನೀಡ್ತಕ್ಕಂಥ ಇಂಥ ಪಂಚಯೋಜನೆಗಳು ಎಲ್ಲ ಬಡಬಗ್ಗರಿಗೆ, ಜನಸಾಮಾನ್ಯರಿಗೆ ಒಂದು ಅನುಕೂಲ ಆಗುವ ನಿಟ್ಟಿನಲ್ಲಿ ಒಳ್ಳೆ ಕಾರ್ಯಕ್ರಮ ರೂಪಿಸಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷವನ್ನು ನಾವೆಲ್ಲ ಬೆಂಬಲಿಸಬೇಕು. ಈ ಕೋಲಾರ ಲೋಕಸಭಾ ಕ್ಷೇತ್ರದಿಂದ ನಮ್ಮ ಗೌತಮ್ರವರನ್ನು ನಾವು ಲೋಕಸಭೆಗೆ ಆರಿಸಿ ಕಳಿಸೋದ್ರ ಮುಖಾಂತರ ನಾವು ಕಾಂಗ್ರೆಸ್ಸನ್ನು ಬೆಂಬಲಿಸಬೇಕು ಅಂತ ಹೇಳ್ತಾ, ಇಡೀ ಕೋಲಾರ ಜಿಲ್ಲಾದ್ಯಂತ ನಾವು ಏನು ನಮ್ಮ ದಲಿತ ನಾರಾಯಣ ಸ್ವಾಮಿ ಅವರು ಹೇಳಿದಂಗೆ ಎಲ್ಲ ತಾಲೂಕುಗಳಲ್ಲೂ ನಾವು ಪ್ರಚಾರ ಮಾಡ್ತಿದ್ವಿ. ಅದೇ ರೀತಿಯಲ್ಲಿ ನಮ್ಮ ಜಮ್ಮನಹಳ್ಳಿ ಸೀನಣ್ಣವರು, ನಮ್ಮ ರಾಜಣ್ಣವರು ಮತ್ತು ಎಲ್ಲ ನಮ್ಮ ಸಹಚರರು ಮುಖಾನ ನಾವು ಮುಳಬಾಗಿಲು ಜನತೆಗೆ ಮನವಿ ಮಾಡ್ತಾ ಇದ್ದೀವಿ.